ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ಈ ದಿನದ ಬಿಗ್ ನ್ಯೂಸ್: 2025ರ ಜುಲೈ 19ರಂದು ಸಂಜೆ ಬೆಂಗಳೂರಿನ ಶಾಸಕರ ಭವನದ ಸಭಾಂಗಣದಲ್ಲಿ ಒಂದು ವಿಶಿಷ್ಟ ಕಾರ್ಯಕ್ರಮ ನಡೆದ. ಭಾರತ ದೇಶದ ಉಪರಾಷ್ಟ್ರಪತಿ ಶ್ರೀ ಜಗದೀಪ್ ಧನಕರ್ ಅವರಿಂದ ಜೂನ್ 28ರಂದು ನವದೆಹಲಿಯಲ್ಲಿ ಬಿಡುಗಡೆಗೊಂಡ DSವೀರಯ್ಯರ ಎರಡು ಗ್ರಂಥಗಳಾದ ಅಂಬೇಡ್ಕರ್ ಕೆ ಸಂದೇಶ ಹಿಂದಿಯಲ್ಲಿ ಹಾಗೂ ಅಂಬೇಡ್ಕರ್ಸ್ ಮೆಸೇಜಸ್ ಇಂಗ್ಲಿಷ್ನಲ್ಲಿ ಮೊದಲ ಪ್ರತಿಯು ಬಿಡುಗಡೆಗೊಂಡ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. 2025ರ ಜುಲೈ 19ರಂದು DSವೀರಯ್ಯ ಅವರ ಪುಸ್ತಕದ ಅನುವಾದಿತ ಕೃತಿಗಳನ್ನ ಭಾರತ ದೇಶದ ಉಪರಾಷ್ಟ್ರಪತಿ ಶ್ರೀ ಜಗದೀಪ್ ಧನಖರ್ ಲೋಕಾರ್ಪಣೆ ಮಾಡಿದ ಹಿನ್ನೆಲೆಯಲ್ಲಿ ಬೆಂಗಳೂರಿನ ವಿಧಾನಸೌಧದ ಶಾಸಕರ ಭವನದ ಸಭಾಂಗಣದಲ್ಲಿ ನಡೆದ ಅದ್ಭುತ ಹಾಗೂ ಸ್ಮರಣೀಯ ಕಾರ್ಯಕ್ರಮದ ಅದ್ದೂರಿಯಾಗಿ ನಡೆಯಿತು. DSವೀರಯ್ಯರ ಪುಸ್ತಕಗಳನ್ನು ಉಪರಾಷ್ಟ್ರಪತಿ ಶ್ರೀ ಜಗದೀಪ್ ಧನ್ಕರ್ ಬಿಡುಗಡೆ ಹಿನ್ನೆಲೆ ಕಾರ್ಯಕ್ರಮ ವಿಧಾನಸೌಧದಲ್ಲಿ ಸ್ಮರಣೀಯ ಸಾಂಸ್ಕೃತಿಕ ಸಂಜೆ. 2025ರ ಜುಲೈ 19ರಂದು ಸಂಜೆ ಬೆಂಗಳೂರಿನ ಶಾಸಕರ ಭವನದ ಸಭಾಂಗಣದಲ್ಲಿ ಒಂದು ವಿಶಿಷ್ಟ ಕಾರ್ಯಕ್ರಮ ಜರುಗಿತು. ಭಾರತ ದೇಶದ ಉಪರಾಷ್ಟ್ರಪತಿ ಶ್ರೀ ಜಗದೀಪ್ ಧನ್ಕರ್ ಅವರಿಂದ ಜೂನ್ 28ರಂದು ನವದೆಹಲಿಯಲ್ಲಿ ಬಿಡುಗಡೆಗೊಂಡ DSವೀರಯ್ಯರ ಎರಡು ಗ್ರಂಥಗಳಾದ ಅಂಬೇಡ್ಕರ್ ಕೆ ಸಂದೇಶ್ ಹಿಂದಿಯಲ್ಲಿ ಹಾಗೂ ಅಂಬೇಡ್ಕರ್ಸ್ ಮೆಸೇಜಸ್ ಇಂಗ್ಲಿಷ್ನಲ್ಲಿನ ಮೊದಲ ಪ್ರತಿಯು ಬಿಡುಗಡೆಗೊಂಡ ಐತಿಹಾಸಿಕ ಕಾರ್ಯಕ್ರಮವನ್ನ ಮೆಲುಕು ಹಾಕುವುದು ಮತ್ತು ಅದರಲ್ಲಿ ಭಾಗವಹಿಸಿದ್ದ ಗಣ್ಯಾತಿಗಳನ್ನ ಗೌರವಿಸುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನ ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ದೆಹಲಿಯಲ್ಲಿ ಮೊದಲ ಬಾರಿಗೆ ಉಪರಾಷ್ಟ್ರಪತಿ ಭವನದಲ್ಲಿ ನಡೆದ ಕನ್ನಡಿಗನೊಬ್ಬನ ಪುಸ್ತಕ ಬಿಡುಗಡೆ ಸಮಾರಂಭದ ಸ್ಮೃತಿ ಚಿತ್ರಣದ ವಿಡಿಯೋ ಪ್ರದರ್ಶನವು ಇಡೀ ಸಭಾಂಗಣವನ್ನ ಆಕರ್ಷಿಸಿತು. ಅವರು ರಚಿಸಿದ ಸಾಹಿತ್ಯ ಆಧಾರಿತ ದೃಶ್ಯ ಗೀತೆಗಳ ಪ್ರದರ್ಶನ ಹಾಗೂ ಗಾಯನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಬೆಂಗಳೂರಿನ ನಗರವು ಮತ್ತೊಮ್ಮೆ ಸಾಂಸ್ಕೃತಿಕ ಹಾಗೂ ಸಾಮಾಜಿಕವಾಗಿ ಮಹತ್ವಪೂರ್ಣ ಕ್ಷಣದ ಸಾಕ್ಷಿಯಾಯಿತು. ಜುಲೈ 19ರಂದು ಸಂಜೆ ಲೆಜಿಸ್ಲೇಟಿವ್ ಹೌಸ್ನಲ್ಲಿ ನಡೆದಂತಹ ಭವ್ಯ ಕಾರ್ಯಕ್ರಮವು ಸಾಮಾಜಿಕ ನ್ಯಾಯ, ಸಂವಿಧಾನ ಮತ್ತು ಸಾಹಿತ್ಯವನ್ನ ಒಗ್ಗೂಡಿಸಿದ ಒಂದು ಸ್ಮರಣೀಯ ಸಾಂಸ್ಕೃತಿಕ ಸಂಜೆಯಾಗಿ ಕಂಗೊಳಿಸಿತು. ಕಾರ್ಯಕ್ರಮದ ವೈಶಿಷ್ಟ್ಯಗಳು: ಈ ಸಂಜೆಯಲ್ಲಿ ದೆಹಲಿಯಲ್ಲಿ ನಡೆದ ಪುಸ್ತಕ ಬಿಡುಗಡೆ ಸಮಾರಂಭದ ವಿಡಿಯೋ ಆವೃತ್ತಿ, ಆಡಿಯೋ ವಿಜುವಲ್ ಪ್ರೆಸೆಂಟೇಷನ್ ಅನ್ನು ಪ್ರದರ್ಶಿಸಲಾಯಿತು. ಅಂಬೇಡ್ಕರ್ ಅವರ ಆದರ್ಶಗಳು, ಸಂದೇಶಗಳು ಮತ್ತು ಸಮಾಜದ ಕೆಳಮಟ್ಟದ ವರ್ಗಗಳ ಹಕ್ಕುಗಳಿಗಾಗಿ ಮಾಡಿದ ಹೋರಾಟವನ್ನ ದೀರ್ಘವಾಗಿ ಚರ್ಚಿಸುವ ಈ ಪುಸ್ತಕಗಳ ತಾತ್ಪರ್ಯವನ್ನ ಅರ್ಥ ಮಾಡಿಕೊಳ್ಳುವಲ್ಲಿ ಈ ಆವೃತ್ತಿಯು ಪ್ರಮುಖ ಪಾತ್ರ ವಹಿಸಿತ್ತು. ಸನ್ಮಾನ ಸಮಾರಂಭ ಕಾರ್ಯಕ್ರಮದ ಪ್ರಮುಖ ಭಾಗವಾಗಿ ದೆಹಲಿಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಅತಿಥಿಗಳನ್ನ ಪ್ರತಿಷ್ಠಿತ ಸ್ಮರಣಿಕೆಗಳನ್ನ ನೀಡುವಂತ ಮೂಲಕ ಗೌರವಿಸಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದ ಗೌರವ ಅತಿಥಿಯಾಗಿ ಖ್ಯಾತ ಸಾಹಿತಿ ಹಾಗೂ ಮಾಜಿ ಸಚಿವೆ ಶ್ರೀಮತಿ ಲಲಿತಾ ನಾಯ್ಕ್ ಭಾಗವಹಿಸಿದ್ರು. ಅವರು ತಮ್ಮ ಭಾಷಣದಲ್ಲಿ ಮಾತನಾಡಿ, ಕನ್ನಡ ಸಾಹಿತ್ಯ ಕೃತಿ ಉಪರಾಷ್ಟ್ರಪತಿ ಭವನದಲ್ಲಿ ಬಿಡುಗಡೆಯಾಗಿರೋದು ಐತಿಹಾಸಿಕ ದಾಖಲೆ. ಅಂಬೇಡ್ಕರ್ ಕುರಿತ ವೀರಯ್ಯ ಅವರ ಕಾಳಜಿಯ ಕುರಿತು ಹೆಚ್ಚು ಹೇಳುವ ಅಗತ್ಯವಿಲ್ಲ. ಅವರು ಹೋರಾಟದ ಮೂಲಕ ಅಂಬೇಡ್ಕರ್ ಅವರನ್ನ ಜೀವಂತವಾಗಿರಿಸಿದ್ದಾರೆ. ಜೊತೆಗೆ ಅವರ ಬರಹಗಳನ್ನ ಹಿಂದಿ, ಇಂಗ್ಲಿಷ್ಗೆ ಭಾಷಾಂತರ ಮಾಡುವ ಮೂಲಕ ದೇಶದಾದ್ಯಂತ ಹಾಗೂ ವಿಶ್ವದಾದ್ಯಂತ ಪಸರಿಸುವಂತೆ ಮಾಡಿದ್ದಾರೆ. ಇದು ತೆಲುಗು, ತಮಿಳು ಭಾಷೆಗೂ ಭಾಷಾಂತರವಾಗಬೇಕು ಅಂತ ಹೇಳಿ ತಿಳಿಸಿದ್ರು. ಡಾಕ್ಟರ್ ಅಂಬೇಡ್ಕರ್ ಅವರ ಚಿಂತನೆಗಳನ್ನ ಜನರಿಗೂ, ವಿಶೇಷವಾಗಿ ಯುವ ಜನತೆಗೂ ತಲುಪಿಸುವ ದಿಕ್ಸೂಚಿಯಾಗಿ ಈ ಗ್ರಂಥಗಳು ಕಾರ್ಯನಿರ್ವಹಿಸುತ್ತವೆ ಅಂತ ಹೇಳಿ ಅಭಿಪ್ರಾಯವನ್ನ ಪಟ್ಟರು. DSವೀರಯ್ಯ ಅವರು ಸಮಾಜದ ಪ್ರಗತಿಗಾಗಿ ನಿಷ್ಠೆಯಿಂದ ಮಾಡಿದ ಅಧ್ಯಯನ ಮತ್ತು ಸಾಹಿತ್ಯಿಕ ಪ್ರಯತ್ನವನ್ನ ಅವರು ಶ್ಲಾಘಿಸಿದರು. ಲೇಖಕರಾದ DSವೀರಯ್ಯ ಮಾತನಾಡಿ, ರಿಟೇಕ್. ಲೇಖಕರಾದ DSವೀರಯ್ಯ ಮಾತನಾಡಿ, ಉಪರಾಷ್ಟ್ರಪತಿಯವರು ಪುಸ್ತಕ ಮೆಚ್ಚಿ ತಮ್ಮದೇ ಕಚೇರಿಯಲ್ಲಿ ಬಿಡುಗಡೆ ಮಾಡುವ ನಿರ್ಧಾರವನ್ನ ಮಾಡಿದ್ರು. ಅಂತೆಯೇ ಕಾರ್ಯಕ್ರಮ ಆಯೋಜನೆ ಮಾಡಿ ಪುಸ್ತಕ ಬಿಡುಗಡೆ ಮಾಡಿ ಅಂಬೇಡ್ಕರ್ ಆಶಯಗಳು ಎಷ್ಟು ಮುಖ್ಯ ಅನ್ನೋದನ್ನ ವಿವರಿಸಿದ್ರು. ದೇಶದ ಎಲ್ಲ ರಾಜಕಾರಣಿಗಳು ಓದಲೇಬೇಕಾದ ಪುಸ್ತಕ ಅಂತ ಹೇಳಿ ಶ್ಲಾಘಿಸಿದ್ದು ನನಗೆ ಹೆಮ್ಮೆಯ ಕ್ಷಣ ಅಂತ ಹೇಳಿ ತಿಳಿಸಿದ್ರು. ಅಂಬೇಡ್ಕರ್ ಸಂವಿಧಾನದ ಮಹತ್ವ ಹಾಗೂ ಅಂಬೇಡ್ಕರ್ ಪ್ರಸ್ತುತ ದಿನಮಾನದಲ್ಲಿ ಎಷ್ಟು ಮುಖ್ಯವಾಗುತ್ತಾರೋ ಅಂತ ಹೇಳಿ ವಿವರಿಸುವ ಮೂಲಕ ಉಪರಾಷ್ಟ್ರಪತಿ ಜಗದೀಪ್ ಧನಕರ್ ಅವರು ಬಾಬಾ ಸಾಹೇಬರ ಮೇಲಿನ ತಮ್ಮ ಗೌರವವನ್ನು ಹೊರಹಾಕಿದ್ರು. ಕರ್ನಾಟಕದಿಂದ ಆಗಮಿಸಿದ ಎಲ್ಲಾ ಗಣ್ಯರಿಗೆ ತಮ್ಮ ಕಚೇರಿಯಲ್ಲಿ ಆತಿಥ್ಯವನ್ನ ನೀಡಿ ಸತ್ಕರಿಸೋದು ಮರೆಯಲಾಗದ ಕ್ಷಣ ಅಂತ ಹೇಳಿ ತಿಳಿಸಿದ್ರು. ಅನುವಾದಕರಾದ HS Prakash ಮಾತನಾಡಿ, ಲೇಖಕರಾದ DSವೀರಯ್ಯ ಅವರ ಕೃತಿಯನ್ನ ಆಂಗ್ಲ ಭಾಷೆಗೆ ಅನುವಾದ ಮಾಡಿ ಆ ಕೃತಿ ಉಪರಾಷ್ಟ್ರಪತಿಗಳ ಹಸ್ತದಿಂದ ಬಿಡುಗಡೆಗೊಂಡು ಅವರ ಮೆಚ್ಚುಗೆಗೆ ಕಾರಣವಾಗಿದ್ದು ತಮ್ಮ ಅದೃಷ್ಟ. ಇಂತಹ ಅವಕಾಶ ನೀಡಿದ DSವೀರಯ್ಯ ಅವರಿಗೆ ತಾವು ಋಣಿ ಅಂತ ಹೇಳಿ ತಿಳಿಸಿದ್ರು. ಸಾಹಿತ್ಯ ಮತ್ತು ಹೋರಾಟದ ಧ್ವನಿ. DSವೀರಯ್ಯ ಡಾಕ್ಟರ್ ಸಿದ್ದಲಿಂಗಯ್ಯನವರ ನಂತರ ಕನ್ನಡ ಸಾಹಿತ್ಯದಲ್ಲಿ ಅಂಬೇಡ್ಕರ್ ಚಿಂತನೆಗಳಿಗೆ ಹೆಚ್ಚು ತಮ್ಮನ್ನ ತಾವು ತೆರೆದುಕೊಂಡಿದ್ದು DSವೀರಯ್ಯ ಅವರು. ಇವರನ್ನ ನಾವು ರಾಜಕಾರಣಿಯಾಗಿ ಗುರುತಿಸಿದಷ್ಟು ಸಾಹಿತಿಯಾಗಿ ಗುರುತಿಸಲು ಕನ್ನಡ ಸಾಹಿತ್ಯ ವಲಯವೇ ಸೋತಿದೆ. ಸಾಮಾಜಿಕ ಚಿಂತನೆಗಳನ್ನ ಆಳವಾಗಿ ಮೈಗೂಡಿಸಿಕೊಂಡು ಪರಿಶಿಷ್ಟರ ಬದುಕಿನ ಏಳಿಗೆಗೆ ಹಲವಾರು ಹೋರಾಟಗಳನ್ನ ಮಾಡಿಕೊಂಡು ಬಂದಂತಹ ವೀರಯ್ಯನವರು ತಮ್ಮ ಹೋರಾಟಕ್ಕೆ ತಕ್ಕ ಪ್ರತಿಫಲ ಸಿಗುವ ತನಕ ಬಿಟ್ಟವರಲ್ಲ. ಶಿಕ್ಷಣ, ವೈಜ್ಞಾನಿಕತೆ, ಸಾಹಿತ್ಯ, ಕಾನೂನು, ಪತ್ರಿಕೆ ಹೀಗೆ ಇವುಗಳ ನಿತ್ಯದ ಜಾಡನ್ನ ಗಮನಿಸುತ್ತಲೇ ತಪ್ಪನ್ನ ತಪ್ಪು ಅಂತ ಹೇಳುವ ದಿಟ್ಟತನ ತೋರಿಸಿದ್ರು. ದಲಿತ ಚಿಂತನ ಎನ್ನುವ ಅವರ ವೈಚಾರಿಕ ಲೇಖನಗಳ ಸಂಕಲನ ಸಾಹಿತ್ಯ ಮತ್ತು ಹೋರಾಟದ ಜೊತೆಗಿನ ಅನುಭವವನ್ನ ತೆರೆದಿಡುತ್ತದೆ. ಎಲ್ಲಿಗೆ ಬಂತು, ಯಾರಿಗೆ ಬಂತು 47ರ ಸ್ವಾತಂತ್ರ್ಯ ಅಂತ ಹೇಳಿ ಸಿದ್ದಲಿಂಗಯ್ಯ ಕೇಳಿದ್ದನ್ನೇ ವೀರಯ್ಯ ಮರು ಪ್ರಶ್ನಿಸಿದ್ದಾರೆ. ಇವತ್ತಿಗೂ ಭ್ರಷ್ಟಾಚಾರ, ಶೋಷಣೆ, ನೈತಿಕತೆಯ ಅಧಪತನ, ಸ್ವಾತಂತ್ರ್ಯ ಇಲ್ಲದಿರುವುದು, ಸಮಾನತೆಗೆ ಹಂಬಲಿಸೋದು ಎದ್ದು ಕಾಣ್ತದೆ. ಸಂವಿಧಾನದ ಆಶಯಗಳನ್ನ ಯಾರೂ ಗೌರವಿಸ್ತಾ ಇಲ್ಲ, ಅವೆಲ್ಲವನ್ನ ಕೇವಲ ಹೇಳಿಕೆಗಳಷ್ಟೇ ಬಳಸ್ತಿದ್ದಾರೆ ಅಂತ ಹೇಳಿ ತಮ್ಮ ಸಂಕಟ ಲೇಖಕರಿಗಿದೆ. ದಲಿತರ ಮೇಲಿನ ದೌರ್ಜನ್ಯಗಳು, ದಲಿತ ನೌಕರರ ಹೋರಾಟ, ದಲಿತ ಸಂಘಟನೆಗಳ ಸ್ವರೂಪ ಇವುಗಳ ಬಗ್ಗೆ ಹೊಸ ಚಿಂತನೆಗಳನ್ನ ವೀರಯ್ಯ ಕಟ್ಟಿಕೊಟ್ಟಿದ್ದಾರೆ. ಸಾಮಾಜಿಕ ಪ್ರಜ್ಞೆ ಮತ್ತು ಪ್ರಜಾಪ್ರಭುತ್ವದ ಸಂಗತಿಗಳನ್ನ ಹೇಳುವ ಲೇಖನ ನಮಗೆ ವಿಶೇಷವಾದ ಅನುಭವವನ್ನು ನೀಡ್ತದೆ. ಸಾಮಾಜಿಕ ಪ್ರಜ್ಞೆ ಇಲ್ಲದಿದ್ರೆ ಅವನು ಸಮಾಜದಲ್ಲಿ ಬದುಕುವುದಕ್ಕೂ ಯೋಗ್ಯನಲ್ಲ ಅನ್ನೋದನ್ನ ನಾವು ಅರ್ಥ ಮಾಡಿಕೊಳ್ಳಬೇಕಿದೆ. ದಲಿತ ಸಾಹಿತಿಗಳು ಮತ್ತು ದಲಿತ ಹೋರಾಟಗಾರರಿಬ್ಬರು ಆತ್ಮಶೋಧನೆ ಮಾಡಿಕೊಳ್ಳಬೇಕೆಂಬ ಅವರ ಯೋಚನೆ ಸರಿಯಾದ ಹಾದಿಯಲ್ಲಿಯೇ ಇದೆ. 21ನೇ ಶತಮಾನದಲ್ಲಿ ದಲಿತ ಚಳುವಳಿ ಮತ್ತು ದಲಿತ ಸಾಹಿತ್ಯ ದಿಕ್ಕು ತಪ್ಪಿರೋದು ಸ್ಪಷ್ಟವಾಗಿದೆ. ಸಿದ್ಧಾಂತಗಳಿಲ್ಲದ ಹೋರಾಟ ಹೋರಾಟವೇ ಆಗಲಾರದು ಅನ್ನೋದನ್ನ ವೀರಯ್ಯನವರು ಅಭಿಮತವಾಗಿದೆ. ಇನ್ನು ಮೀಸಲಾತಿ, ಸಾಮಾಜಿಕ ನ್ಯಾಯ, ಪರಿಶಿಷ್ಟರ ಶೋಷಣೆ ಇವೆಲ್ಲದರ ಬಗ್ಗೆ ಕೃತಿಗಳು ಮೌಲಿಕವಾದ ಮಾತುಗಳನ್ನ ಹೇಳ್ತವೆ. ಚುನಾವಣೆ ಭಕ್ತಿ ಮತಮಾನ್ಯಗಳು ದಲಿತರ ರಿಟೇಕ್ ಚುನಾವಣೆ ಭಕ್ತಿ ಮತಮಾನ್ಯಗಳು ದಲಿತರನ್ನ ನಡೆಸಿಕೊಳ್ತಿರೋದ್ರ ಬಗ್ಗೆ ವೀರಯ್ಯನವರ ಲೇಖನಗಳು ತಣ್ಣಗಿನ ಪ್ರತಿಭಟನೆಯನ್ನ ವ್ಯಕ್ತಪಡಿಸ್ತವೆ. ಇವೆಲ್ಲ ಸಾತ್ವಿಕ ಪ್ರತಿಭಟನೆಗಳಲ್ಲ, ಸಾಹಿತಿಯೊಬ್ಬನ ಸಾಮಾಜಿಕ ಕಾಳಜಿ ಅನ್ನೋದನ್ನ ಮರೆಯಬಾರದು ಅಂತ ಹೇಳಿ ಉಪಸ್ಥಿತರಿದ್ದ ಅನೇಕ ಗಣ್ಯರು ಅಭಿಪ್ರಾಯವನ್ನು ಪಟ್ಟರು. DSವೀರಯ್ಯನವರ ಸಾಹಿತ್ಯವನ್ನ ಕುರಿತು ಬಂದಿರುವ ಅವಲೋಕನ ಮಾದರಿ ಒಡಲ ಕಡಲು ಕೃತಿ ಅವರ ಸಾಹಿತ್ಯದ ಹಿನ್ನೆಲೆಗಳನ್ನು ಪರಿಚಯಿಸುತ್ತಲೇ ವೀರಯ್ಯನವರು ಸಮಾಜಕ್ಕೆ ಮುಖಾಮುಖಿಯಾಗುವ ರೀತಿ, ಮಹಿಳಾ ಪಾತ್ರಗಳನ್ನು ಸೃಷ್ಟಿಸುವ ರೀತಿ, ದಲಿತೀಯ ಚಿಂತನೆಗಳಿಗೆ ತೆರೆದುಕೊಳ್ಳುವ ಪರಿ ಹಾಗೂ ಬಸವಲಿಂಗಪ್ಪರ ಪ್ರಭಾವಕ್ಕೆ ಒಳಗಾಗಿ ಕಟ್ಟಿದ ಸಾಹಿತ್ಯ ಇತ್ಯಾದಿ ವಿಷಯಗಳನ್ನು ಸಮಗ್ರವಾಗಿ ಹಿಡಿದಿಡುವ ಪ್ರಯತ್ನ ಮಾಡಿದ್ದಾರೆ. ಅವರ ಎಲ್ಲರ ಒಟ್ಟು ಅಭಿಪ್ರಾಯವೇ ವೀರಯ್ಯನವರು ಸಾಹಿತ್ಯ ವಲಯದಲ್ಲಿ ಹೆಚ್ಚು ಕಾಣಿಸಿಕೊಳ್ಳಬೇಕು ಅನ್ನೋದಾಗಿದೆ. ವೀರಯ್ಯನವರ ಬರಹದಲ್ಲಿ ಇತ್ತೀಚೆಗೆ ಹೆಚ್ಚು ಸದ್ದು ಮಾಡ್ತಾ ಇರುವ ಅಂಬೇಡ್ಕರ್ ಸಂದೇಶಗಳು ಅನ್ನೋ ಸಂಗ್ರಹದ ಕೃತಿ ಮಹತ್ವದೆನಿಸುತ್ತದೆ. ಈ ಕೃತಿ ಅಂಬೇಡ್ಕರ್ ಅವರ ಅಮೂಲ್ಯವಾದ ಸಂದೇಶಗಳನ್ನು ದಾಖಲಿಸಿಕೊಳ್ಳುತ್ತಾ ಹೋಗಿದೆ. ಭಾಷಣ ಮಾಡುವವರಿಗೆ, ಉಪನ್ಯಾಸಕರಿಗೆ, ರಾಜಕಾರಣಿಗಳಿಗೆ, ಸಾಮಾಜಿಕ ಚಿಂತಕರಿಗೆ ಈ ಕೃತಿಯಿಂದ ಹಲವಾರು ಲಾಭಗಳಿವೆ. ಶಾಲಾ ವಿದ್ಯಾರ್ಥಿಗಳು ಹೆಚ್ಚಾಗಿ ಈ ಕೃತಿಯನ್ನ ಅಭ್ಯಾಸ ಮಾಡಬೇಕು. ಈ ಕೃತಿಯನ್ನ ಅಂಬೇಡ್ಕರ್ ಅವರ ಸಂದೇಶಗಳ ಸಂಗ್ರಹ ಕೃತಿಯಾಗಿ ಕಾಣೋದಕ್ಕಿಂತ ಅಂಬೇಡ್ಕರ್ ಅವರ ಭಾವನೆಗಳ ಕಾವ್ಯವಾಗಿ ಕಾಣಬೇಕು.
ಮೌಲ್ಯಯುತ ಸಂದೇಶಗಳಿಗಾಗಿ ನಾವು ಈ ಕೃತಿಯನ್ನ ನೋಡಿದ್ರೆ ಸಾಕು. ಈ ಕೃತಿಯು ಹಿಂದಿ ಮತ್ತು ಆಂಗ್ಲ ಭಾಷೆಗೂ ತರ್ಜುಮೆಗೊಂಡು ದೆಹಲಿಯ ರಾಷ್ಟ್ರಪತಿ ಭವನದಲ್ಲಿ ಬಿಡುಗಡೆ ಕಂಡಿದೆ. ಇದು ಕನ್ನಡಿಗರಿಗೆ ಸಂದ ಗೌರವ ಅಂತ ಹೇಳಿ ಮಹಾಮನಿಯವರು ಅಭಿಪ್ರಾಯವನ್ನ ಪಟ್ಟರು. ಬೆಂಗಳೂರಿನ ಗಿರಿನಗರದವರು, ಪ್ರಸ್ತುತ ದಿವಂಗತ ದೇವರಾಜ್ ಟ್ರಕ್ ಟರ್ಮಿನಲ್ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಪತ್ರಕರ್ತರ ಸಂಘದ ಅಧ್ಯಕ್ಷರು, ರಾಜ್ಯ ಅಭಿವೃದ್ಧಿ ಪ್ರತಿಷ್ಠಾನದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದಾರೆ. ವಿಧಾನ ಪರಿಷತ್ ಸದಸ್ಯರಾಗಿ ಒಳ್ಳೆಯ ಕೆಲಸಗಳನ್ನೇ ಮಾಡಿದ್ದಾರೆ. ಇವರ ಸಾಹಿತ್ಯ ಸಾಧನೆ ಮತ್ತು ಹೋರಾಟಕ್ಕೆ ಸಂದ ಪ್ರಶಸ್ತಿಗಳು ಸಮಾಜ ರತ್ನ, ಕರ್ನಾಟಕ ರತ್ನ, ಬುದ್ಧ ರತ್ನ, Best Citizen of India, Sir M Visvesvaraya Award, ಸಂಘಟನಾ ಶಿಲ್ಪಿ ಸೇರಿದಂತೆ ಹಲವು ಪುರಸ್ಕಾರಗಳು ದೊರೆತಿವೆ. DSವೀರಯ್ಯನವರ ಸಾಹಿತ್ಯ ಸಾಂಗತ್ಯ ಇನ್ನು ಮುಂದುವರಿಯಲಿ, ಅವರಿಂದ ಮಹತ್ವದ ಕೃತಿಗಳು ಹೊರಬರಲಿ ಅನ್ನೋದೇ ನಮ್ಮ ಆಶಯ ಅಂತ ಹೇಳಿ ನೆರೆದಿದ್ದ ಗಣ್ಯರು ಅಭಿಪ್ರಾಯವನ್ನು ಪಟ್ಟರು. ಸಮಾಜಕ್ಕೆ ಸಲ್ಲಿಸಿದ ಸೇವೆಯನ್ನ ಗಮನಿಸಿದ ಸರ್ಕಾರ ಅವರಿಗೆ ರಾಜ್ಯಪಾಲರಂತ ಉನ್ನತ ಹುದ್ದೆಯನ್ನ ನೀಡಿ ಗೌರವಿಸಬೇಕು ಅಂತ ಹೇಳಿ ಎಲ್ಲರೂ ಒಮ್ಮತದಿಂದ ಕೇಂದ್ರ ಸರ್ಕಾರಕ್ಕೆ ಬೇಡಿಕೆಯನ್ನ ಸಲ್ಲಿಸಿದ್ರು. ಲೆಜಿಸ್ಲೇಟಿವ್ ಹೌಸ್ನ ಸಂಸತ್ತಿನ ಪರಿವೇಶದಲ್ಲಿ ನಡೆದ ಈ ಕಾರ್ಯಕ್ರಮವು ಒಂದು ಪ್ರಾಮಾಣಿಕತೆ ಮತ್ತು ಗೌರವವನ್ನು ಹೊತ್ತಿತು. ನಾನಾ ಕ್ಷೇತ್ರಗಳ ಗಣ್ಯರು, ಬುದ್ಧಿಜೀವಿಗಳು, ಸಾಹಿತಿಗಳು ಮತ್ತು ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ರು. ಸಭೆಯಲ್ಲಿ ಉಪಸ್ಥಿತರಿದ್ದ ಎಲ್ಲರೂ DSವೀರಯ್ಯರ ಈ ಸಾಧನೆಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ರು. ಅಂಬೇಡ್ಕರ್ ಅವರ ಸಂದೇಶವನ್ನ ಎರಡು ಭಾಷೆಗಳಲ್ಲಿ ಸಮರ್ಥವಾಗಿ ಬಿಡುಗಡೆಗೊಳಿಸಿದ್ರು. ವಿಧಾನ ಪರಿಷತ್ತು ಮಾಜಿ ಸದಸ್ಯ ಆ ದೇವೇಗೌಡ, ಕಾವೇರಿ ಸಂರಕ್ಷಣಾ ವೇದಿಕೆಯ ರಾಮು ಸೇರಿ ಅನೇಕ ಗಣ್ಯರು ವೀರಯ್ಯ ಅವರನ್ನ ಸನ್ಮಾನಿಸಿದರು. ಪುಸ್ತಕಗಳ ಅನುವಾದಕರಾದ HSN Prakash, Srinivasaiah ಅವರಿಗೆ ಸನ್ಮಾನ ಮಾಡಲಾಯಿತು. ದೆಹಲಿಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಎಲ್ಲರಿಗೂ DSವೀರಯ್ಯ ಅವರು ಸ್ಮರಣಿಕೆ ನೀಡಿ ಅಭಿನಂದನೆ ಸಲ್ಲಿಸಿದರು. ಮಾಜಿ ಸಚಿವೆ ಹಾಗೂ ಲೇಖಕಿ BT Lalitha Nayak ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದರು. ಅನೇಕ ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಈ ಸಂಜೆಯು ಕೇವಲ ಗೌರವ ಸಮಾರಂಭವಲ್ಲ, ಇದು ಅಂಬೇಡ್ಕರ್ ಚಿಂತನೆಗಳ ಪುನರ್ ಉದ್ಘೋಷವಾಯಿತು. DSವೀರಯ್ಯ ಅವರ ಕೃತಿಗಳು ಭವಿಷ್ಯದ ಪೀಳಿಗೆಗೆ ದಾರಿ ತೋರುವ ನಕ್ಷೆ ಮತ್ತು ಪ್ರೇರಣೆಯ ಶಕ್ತಿ ಹೊಂದಿವೆ ಎಂಬುದು ಸಭೆಯಲ್ಲಿ ಪಾಲ್ಗೊಂಡ ಎಲ್ಲರ ಅಭಿಪ್ರಾಯವಾಗಿತ್ತು. ಲೇಖಕರ ಸಾಹಿತ್ಯ ಯಾತ್ರೆ, ಸಮಾಜಮುಖಿ ದೃಷ್ಟಿಕೋನ ಮತ್ತು ರಾಷ್ಟ್ರಮುಖಿ ಕಾಳಜಿಗೆ ಈ ಕಾರ್ಯಕ್ರಮ ಸಾಕ್ಷಿಯಾಯಿತು.
ಬಾಬಾ ಸಾಹೇಬರು ಹೋರಾಡಿದ್ದಾರೆ, ಎಲ್ಲ ಮಹಾತ್ಮರು ಕೂಡ ಇದಕ್ಕಾಗಿ ಹೋರಾಡಿದ್ದಾರೆ. ನಾವು ಸಾಕಷ್ಟು ಮುಂದೆ ಬಂದಿದ್ದೀವಿ ಅಂದ್ರೂ ಕೂಡ ನಮ್ಮಲ್ಲಿ ಬಹಳಷ್ಟು ದೌರ್ಬಲ್ಯ ಇದೆ. ಆ ದೌರ್ಬಲ್ಯವನ್ನೆಲ್ಲ ನಿವಾರಣೆ ಮಾಡಿದ ದಿವಸ ಈ ಇವರ ಕನಸುಗಳು ಏನು ಬಾಬಾ ಸಾಹೇಬ್ ಸಂದೇಶಗಳೇನಿದ್ದಾವೆ, ಅವು ಜಾರಿಗೆ ಬರೋದಕ್ಕೆ ಸಾಧ್ಯ ಆಗುತ್ತೆ. ಆ ಜಾರಿಗೆ ಬರೋದಕ್ಕೆ ಯಾರೋ ಒಬ್ಬರು ಬರ್ಬೇಕಾಗಿಲ್ಲ. ನೀನು ಮತ್ತೊಮ್ಮೆ ಹುಟ್ಟಿ ಬಾ ಅಂತ ಅವ್ರು ಬರೀತಾರೆ ಕವನಗಳು. ಮತ್ತೊಮ್ಮೆ ಹುಟ್ಟಿ ಬಾ ಅಂದ್ರೆ ನಮ್ಮ ಮನಸ್ಸಿನಲ್ಲಿ ಹುಟ್ಟಿ ಬಾ. ಒಂದು ಅಂಶ ಬಾಬಾ ಸಾಹೇಬರ ಒಂದು ಅಂಶ ನಮ್ಮಲ್ಲಿ ಇತ್ತು ಅಂದ್ರೆ ನಾವು ಮನುಷ್ಯರಾಗೋಕೆ ಸಾಧ್ಯ ಇದೆ ಅನ್ನೋದನ್ನ ಅವ್ರು ಸಾರಿ ಹೇಳಿದ್ದಾರೆ. ಒಂದು ಸಾರ್ಥಕವಾದ ಕೆಲಸ ಮಾಡಿದ್ದಾರೆ. ಅದನ್ನ ನಾವು ಹಳ್ಳಿ ಹಳ್ಳಿಗೆ ಪ್ರತಿ ಮನುಷ್ಯನಿಗೂ ತಲುಪಿಸ್ಬೇಕಾಗಿದೆ. ಅದು ತಲುಪಿಸಿದಾಗ, ಅದನ್ನು ಓದಿದಾಗ ವಿದ್ಯಾರ್ಥಿಗಳು ಈ ಒಂದು ಸಂವಿಧಾನ ರಕ್ಷಣೆ ಕೆಲಸ ಯಾಕೆ ಮಾಡಬೇಕು, ಅದರಿಂದ ನಾವು ಏನು ಈ ದೇಶ ಏನೆಲ್ಲ ಕೇಳ್ತಾ ಇದೆ, ನಾವು ಏನನ್ನ ಕೊಡಬೇಕಾಗಿದೆ, ಅವ್ರ ಕನಸುಗಳೇನಿತ್ತು, ನಾವು ಯಾವ ದಿಕ್ಕಿಗೆ ಹೋಗ್ತಾ ಇದ್ವಿ, ಇದೆಲ್ಲವನ್ನ ಕೂಡ ನಾವು ಓದೋದರ ಮೂಲಕ ಮತ್ತು ಎಲ್ಲವನ್ನ ಸಂದೇಶವನ್ನ ತಲುಪಿಸೋದ್ರ ಮೂಲಕ ಇವತ್ತು ಈ ದೇಶ ಕಟ್ಟಬೇಕಾಗಿದೆ. ನಾವು ಮೌಲ್ಯದಿಂದ ಹೊರಗೆ ತರಬೇಕಾಗಿದೆ. ಈ ನಮ್ಮ ಬರಹಗಳು ಅದನ್ನೇ ಹೇಳಬೇಕು. ನಂದು ಯೂನಿವರ್ಸಿಟಿಗೆ ಎಲ್ಲ ತಗೊಂಡಿದ್ದಾರೆ. ಅದರಲ್ಲಿ ಎಷ್ಟೋ ಸಾರಿ ಭಾಷೆ ಗೊತ್ತಾಗಲ್ಲ. ಅದಕ್ಕೆ ಮಂಡ್ಯ ಯೂನಿವರ್ಸಿಟಿ ನಮಗೆ ಕೇಳಿದ್ರು, ಮೇಡಮ್ ಒಂದು ನಮ್ಗೆ ಏನೇನು ಗೊತ್ತಾಗಲ್ಲ ಅದೆಲ್ಲ ನಿಮ್ಗೆ ಕೇಳ್ತೀವಿ ಅಂತ. ಯಾಕೆಂದ್ರೆ ಕನ್ನಡದಲ್ಲೇ ಬೇರೆ ಬೇರೆ ರೀತಿ ಮಾತಾಡ್ತಾರೆ ಅಂತ. ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಅಲ್ಲಿರೋರು ಮನುಷ್ಯರು. ಆದ್ರಿಂದ ನಾವು ದಂಗೆ ಹೇಳ್ಬೇಕಾಗುತ್ತೆ ಕೆಲವು ಸಾರಿ. ನಾವು ಬಂಡಾಯ ಅಂತ ನಮಗೆ ಕೊಲೆ ಬೆದರಿಕೆ ಕೂಡ ಯಾಕೆ ಬಂತು ಅಂದ್ರೆ, ನಾವು ಇಂಥದ್ದಾಗಬೇಕು. ಈಗ ನಾನು ಉದಾಹರಣೆಗೆ ಇದಕ್ಕೆ ಹೋರಾಟ ಮಾಡ್ತೀನಿ ಅಂತ. ಏನು ಹೆಣ್ಮಕ್ಳಿಗೆ ಅನ್ಯಾಯ ಆಗಿದೆ, ನಮಗೇನಂತೆ ಸರ್ಕಾರ ನೋಡಿ, ಸರ್ಕಾರ ಜನಗಳಿಂದ ಬಂದಿರೋದು, ಅದರಲ್ಲಿರೋ ವ್ಯಕ್ತಿಗಳ ಬಗ್ಗೆ ಅಲ್ಲ ನಮ್ಮ ದ್ವೇಷ. ಆ ನೀತಿ ಇದೆಯಲ್ಲ, ಆ ನೀತಿ ಅಂತ ನೀತಿಯನ್ನ ನಾವು ತೋರಿಸಬಾರ್ದು ಅನ್ನುವಂಥದ್ದನ್ನ ನಾವು ಹೇಳ್ಬೇಕಾಗ್ತದೆ, ಧೈರ್ಯವಾಗಿ ಹೇಳ್ಬೇಕಾಗುತ್ತೆ. ಸರ್ಕಾರಗಳು ಕೂಡ ಕೆಲವು ಸಾರಿ ಎಷ್ಟು ಧೈರ್ಯವಾಗಿ ಹೆಜ್ಜೆ ಇಡ್ಬೇಕಾದ್ರೆ ನಾವು ಹೋಗಿ ಹೋಗೋಣ ಮನೆಗೆ, ಆದ್ರೆ ಒಂದು ಒಳ್ಳೆ ಕೆಲಸ ಮಾಡಿ ಹೋಗ್ಬೇಕನ್ನೋದಿರ್ಬೇಕು. ಅದಿರ್ಬೇಕು. ಈಗ ನನಗೆ ಮಂತ್ರಿಗೆ ಹೋದಾಗ ನನಗೆ ಏನು ಚಿಂತೆ ಆಗ್ಲಿಲ್ಲ, ಯಾವುದೋ ಕಾರಣಕ್ಕೆ ಹೋಯ್ತು. ಆದ್ರೆ ಆ ಹೋದ್ಮೇಲೆ ನನಗೆ ಎಷ್ಟು ಫ್ರೀ ಆಯ್ತು, ಎಷ್ಟು ಒಳ್ಳೆಯ ಒಂದು ದಾರಿ ಸಿಕ್ತಂದ್ರೆ ಓದೋದಕ್ಕೆ, ಬರೆಯೋದಕ್ಕೆ, ಸೋಷಿಯಲ್ ಸಮಾಜಕ್ಕೆ ಕೆಲಸ ಮಾಡೋದಕ್ಕೆ ನನಗೆ ಬಹಳಷ್ಟು ಸಮಯ ಸಿಕ್ಕಿ ಬಹಳ ಖುಷಿ ಆಯ್ತು ನನಗೆ. ಆದ್ರಿಂದ ಮನುಷ್ಯ ಎಲ್ಲಿ ಬೇಕಾದ್ರೂ ಸಂತೋಷ ಪಡ್ಬೋದು. ಕೆಲಸ ಯಾವಾಗ ಒಳ್ಳೆಯ ಕೆಲಸದಲ್ಲಿ ನಾವು ತೊಡಗಿಸ್ಕೊಂಡ್ರೆ, ಈಗ ನನಗೆ 81 ವರ್ಷ, ನನಗೇನು ಅನ್ಸಲ್ಲ, ಮಾಡ್ತಿರ್ತೀನಿ ಕೆಲಸವನ್ನು. ಮಾಡ್ಬೇಕು. ಯಾವತ್ತು ಮೂಲೆಗೆ ಬೀಳ್ತೀವೋ ಅವತ್ತಿನವರೆಗೂ ನಮ್ಮಲ್ಲಿ ಆ ಶಕ್ತಿಯನ್ನ ಬಳಸ್ಕೊಂಡು ನಾವೆಲ್ಲ ಕೆಲಸ ಮಾಡ್ಬೋದು ಅನ್ನೋ ಮಾತನ್ನು ಹೇಳ್ತಾ, ನನಗೆ ತಾವು ಕರೆಸಿದ್ದೀರಾ, ಇಷ್ಟೊಂದು ಗೌರವ ಕೊಟ್ಟಿದ್ದೀರಾ, ನಿಮಗೆ ನಾನು ಯಾವ ರೀತಿ ಕೃತಜ್ಞತೆ ತಿಳಿಸ್ಬೇಕು ಗೊತ್ತಿಲ್ಲ. ತಮ್ಮೆಲ್ಲರಿಗೂ ಕೂಡ, ಅನುವಾದಕರಿಗೆ, ಬರೆದಂಥವರಿಗೆ, ಅಭಿಮಾನಿಗಳಿಗೆ ಮತ್ತು ಪತ್ರಕರ್ತರಿಗೆ ಎಲ್ರಿಗೂ ನನ್ನ ತಲೆಬಾಗಿ ನನ್ನ ಕೃತಜ್ಞತೆ ತಿಳಿಸ್ತಾ ಇದ್ದೇನೆ. ನಮಸ್ಕಾರ.
News Karnataka 1 Delhi ಹಾಗೂ ಬೆಂಗಳೂರು ನ್ಯೂಸ್ ವರದಿಗಾರ್ತಿ ಡಾಕ್ಟರ್ ಗೀತಾ ಕಶ್ಯಪ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.